ಇಲ್ಲ ಇಲ್ಲ ಅಧ್ಯಕ್ಷರೇ,
ಓಕೆ, ಯಶವಂತರಾಯಗೌಡರು ಸೀಟ್ ಚೇಂಜ್ ಗೊತ್ತಾಗ್ತಿಲ್ಲ.
ಯಾಕೆ ಫಾಸ್ಟ್ ಇದ್ದೀರಿ? ಅಧ್ಯಕ್ಷರೇ, ಮಾನ್ಯ ಪ್ಲಾನಿಂಗ್ ಮಿನಿಸ್ಟರ್ ಹತ್ರ ನಂದೊಂದು ತಮ್ಮ ಮುಖಾಂತರ ಗಮನ ಸೆಳೀತಾ ಇದ್ದೀನಿ. ಅದಾರ ಇಲ್ಲೋ?
ಯಾರು ಯಾರು ಉತ್ತರ ಕೊಡೋದು ಯಾರು? ನೆಕ್ಸ್ಟ್ ನೆಕ್ಸ್ಟ್ ತಗೊಳ್ತೇನೆ, ವೆಯ್ಟ್. ಇವರೇ ನೋಡಿ ಅಲ್ಲಿ ಅಂತ.
ಅಧ್ಯಕ್ಷರೇ, ಒಂದು ಉತ್ತರ ಕೊಟ್ಟಿದ್ದೀವಿ. ಕ್ಲಾರಿಫಿಕೇಶನ್ ಏನಾದ್ರು ಹೇಳಿದ್ರೆ ಅದನ್ನೇ ಹೇಳ್ತೀನಿ.
ಮಾನ್ಯ ಅಧ್ಯಕ್ಷರೇ, ಇದು ಉತ್ತರವನ್ನ ಕೊಟ್ಟಿದ್ದಾರೆ.
ಯಶವಂತರಾಯಗೌಡರು ಎಲ್ಲಿ?
ಈ ಕಡೆ ಈ ಕಡೆ ಈ ಕಡೆ
ಹಾಂ, ಸೊ ಮಂತ್ರಿಗಳಿಲ್ಲ, ಬಟ್ ಉತ್ತರ ಕಳಿಸ್ಕೊಟ್ಟಿದ್ದೀವಿ. ಈ.
ಇದ್ದೀರಿ. ನಂದೊಂದೇ ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದು ಗಂಭೀರವಾದಂಥ ವಿಷಯ. ಬರೀ ಇಲ್ಲಿ ಸಭೆಯಲ್ಲಿ ಚರ್ ಒಂದು ಅರ್ಧ ಗಂಟೆಗೆ ಇದಕ್ಕೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ಅದು ಅವರು ಅವ್ರು ಪ್ರಶ್ನೆ ಕೇಳಿದ್ದು ಅವರು, ಉತ್ತರ ಕೊಡುದು ನೀವು. ನಾ ಏನು ಮಾಡಲಿ? ಅವ್ರು ಪ್ರಶ್ನೆ ಕೇಳಿ ಅಲ್ಲಿ.
ಅವ್ರು ಯಾರು ಉತ್ತರನ ಕೊಡೋರಿಲ್ಲ.
ಅದೇ ಈಗ ಅವ್ರು ಹೇಳಿ ಬೇಕಾ ಬೇಡ ಅಂತ ಹೇಳಿ.
ಅಲ್ಲ ಅಧ್ಯಕ್ಷರೇ,
ನಿಮ್ಮ ಪರಿಸ್ಥಿತಿ ಹಿಂಗಾದ್ರೆ ನಮ್ದೇನು?
ಬೆಳಗಾವಿ ಡಿವಿಷನ್ ಏಳು
Mike mike.
Belagavi division ಏಳು ಜಿಲ್ಲೆಗಳನ್ನ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯ ಇದು.
ಓಕೆ,
ಈಗ ಏನಾಗ್ಬಿಟ್ಟಿದೆ, ನಾವೇ ನಮ್ಮ ಪಕ್ಕಕ್ಕೆ Gulbarga article three seventy one J ಪ್ರಕಾರ ಬಹಳ ಅನುಕೂಲಗಳಾಗ್ತಾ ಇವೆ. ಇಲ್ಲಿಯೂ ಸಹಿತ ಬಾಂಬೆ ಕರ್ನಾಟಕ ಇವತ್ತಿಂದ ಏನು ಕಿತ್ತೂರು ಕರ್ನಾಟಕ ಅಂತ ಕರಿತೀವಿ, ಇಲ್ಲಿಯೂ ಸಹಿತ ಅಭಿವೃದ್ಧಿ ವಂಚಿತವಾಗಿರ್ತಕ್ಕಂಥ ಅತ್ಯಂತ ಹಿಂದುಳಿದ ತಾಲೂಕುಗಳು ಭಾಳ ಇದಾವೆ.
ಆಯ್ತು ಈಗ.
ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಭಾಗದಲ್ಲೂ ಸಹಿತ ಕೆಲವು ಅಭಿವೃದ್ಧಿ ಅವಕಾಶಗಳನ್ನು ಬೇಕಾಗ್ತವೆ. ಸೊ ನಾವು ಉತ್ತರ ಕರ್ನಾಟಕದ ಮೇಲೆ ಚರ್ಚೆಯನ್ನು ಮಾಡ್ತಾ ಇದೀವಿ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ. ಸೊ ವಿಶೇಷವಾಗಿ ಈ ಬೆಳಗಾವಿ ಡಿವಿಷನ್ ಏನು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇವೆ, ನೂರು ಕೋಟಿ, ಎಂಬತ್ತು ಕೋಟಿ, ಎಪ್ಪತ್ತು ಕೋಟಿ ಬರ್ತಿದೆ ಅಲ್ಲ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ.
ಓಕೆ
ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಮ್ಮ ಪಕ್ಕಕ್ಕೆ ಅಫ್ಜಲ್ಪುರ್, ಜೇವರ್ಗಿ, ಆಳಂದ್ ಅಲ್ಲಿ ಏನೆಲ್ಲ ಅನುದಾನಗಳಾಗ್ತಾವೆ, ಈಗ ನಮ್ಗಿಲ್ಲ. ಈಗ ದುರ್ದೈವಶಾತ್ ಈಗ ನಮ್ಮದೇ ಬಿಜಾಪುರ್ ಇವತ್ತ ಕೋರ್ಟ್ನಲ್ಲಿ ಗುಲ್ಬರ್ಗದವ್ರ ಜೊತೆ ಹೋಗ್ತೀವಿ ನಾವು, K S R T C Gulbarga ಡಿವಿಷನ್ದಾಗ ಬರ್ತೀವಿ, ಬಟ್ ರೆವೆನ್ಯೂ ಬಂತು ಅಂದ್ರೆ ಬೆಳಗಾವಿ ಕಡೆ ಇರ್ತೀವಿ ನಾವು. ಸೊ ಹೀಗೆ ಜೆ ಎಸ್ ಪಾಟೀಲ್ ಹೇಳ್ದಂಗೆ ಇಡೀ ಆರೇಳು ಜಿಲ್ಲೆಗಳಿಗೆ ಇಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಯಾವ್ಯಾವ ಅದಾವ ಅವಕ್ಕೆ ಅನುದಾನವನ್ನು ಒದಗಿಸಿ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಬೇಕು ಅಂತಕ್ಕಂಥ ಬೇಡಿಕೆ ಬಹಳ ದಿನದಿಂದಿದೆ.
ಓಕೆ
ಇದು ಕಳೆದ ಹತ್ತಾರು ವರ್ಷಗಳಿಂದಿದೆ. ನಾನು ಈ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜುಲೈ ಹದಿನಾಲ್ಕನೇ ತಾರೀಕಿಗೆ ಇಂಡಿ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಾನು ಅಲ್ಲೂ ಸಹಿತ ಗಮನವನ್ನು ಸೆಳೆದಿದ್ದೀನಿ. ಇವತ್ತು ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನೋ, ಈ ಪ್ರದೇಶಕ್ಕೆ ತಾವೇನು ಉತ್ತರ ಕರ್ನಾಟಕಕ್ಕೆ ಚಿಂತನೆ ಇಟ್ಕೊಂಡು ಇವತ್ತು ವಿಧಾನಸಭೆ ನಡೆಸ್ತಾ ಇದ್ರಿ, ಈ ಜನರಿಗೆ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ ಅಂದ್ರೆ ಒಂದು ಐತಿಹಾಸಿಕ ನಿರ್ಣಯ ಆಗ್ತದೆ.
ಓಕೆ
ಇವತ್ತು ಅಪರ್ ಕೃಷ್ಣ ಪ್ರಾಜೆಕ್ಟ್ ನಾನು ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ.
ಆಯ್ತು ಈಗ.
ನಾವು ಬಹಳ ದೊಡ್ಡ ಪ್ರಮಾಣದ ಸಹಾಯವನ್ನು ಮಾಡ್ತಾ ಇದ್ದಾರೆ ಮುಳುಗಡೆ ಪ್ರದೇಶದ ರೈತರಿಗೆ.
ಓಕೆ,
ಸೊ ಇಂಥದೇ ಒಂದು ಯೋಜನೆ ನೀವು ಮಾಡಿಕೊಟ್ಟದ್ದೇ ಆದ್ರೆ ನಮ್ಮ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ತದೆ. ಉತ್ತರ ಕರ್ನಾಟಕಕ್ಕೆ ಇವತ್ತು ಏನು ಸದನ ನಡೆಸ್ತಾ ಇದ್ದೀವಿ, ತಾವು ಈ ಸಲ ಮೊದಲನೇ ಆದ್ಯತೆ ಕೊಟ್ಟು ನಾವು ಅವಕಾಶ ಮಾಡಿಕೊಟ್ಟಿದ್ರಿ, ಅದಕ್ಕೊಂದು ವಿಶೇಷವಾದಂಥ ಗೌರವ ಬರ್ತದೆ. ಇದನ್ನ ಅರ್ಧ ಗಂಟೆಗೆ ನೀವು ಚರ್ಚೆಗೆ ಹಾಕೋಬೇಕು. ಹೋದ ಸಲನೂ ನಾವು ಇದನ್ನ ಹೇಳಿ ಅರ್ಧ ಗಂಟೆಗೆ ಚರ್ಚೆಗೆ ಹಾಕಿದೀವಿ, ಆದ್ರೆ ಅದಕ್ಕೆ ರೀಚೇ ಆಗ್ಲಿಲ್ಲ.
ಆಯ್ತು ಈಗ. ಅದು ಅಲ್ಲೇ ಮುಗೀತಲ್ಲ.
ಅದಕ್ಕೆ ಈ ಸಲ ರೀಚ್ ಆಗುವಂಗ ಒಂದು ಅರ್ಧ ಗಂಟೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ.
ಓಕೆ ಓಕೆ ಉಮಾನಾಥ್.